ವಿಜಯಪುರ ಜಿಲ್ಲೆ ಆಲಮೇಲ ಪಟ್ಟಣದಲ್ಲಿ ಸಾವಳಗಿ ಶ್ರೀ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, ಆಲಮೇಲ ಪಟ್ಟಣದ ಸಾವಳಗಿ ಶ್ರೀ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ಜರುಗಿತು. ಶ್ರಾವಣ ಮಾಸದಲ್ಲಿ ಹನ್ನೊಂದು ದಿನಗಳವರೆಗೆ ಗುಡ್ಡಾಪುರ ದಾನಮ್ಮದೇವಿ ಜೀವನ ದರ್ಶನ ಪ್ರವಚನ ಸಾಗಿ ಇಂದು ಮಹಾಮಂಗಳಗೊಂಡಿತು. ಆಲ್ಮೇಲ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ವಿಶೇಷ ಪೂಜೆ ಮಾಡಿ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಸಿಂದಗಿ ಮತಕ್ಷೇತ್ರದ ಶಾಸಕ ಅಶೋಕ್ ಮನಗೂಳಿ ನೂತನವಾಗಿ ಕಟ್ಟಿಸಿದ ಗೋಪುರ ಉದ್ಘಾಟಿಸಿದರು. ಐವತ್ತು ಸಾವಿರ ದೇವಸ್ಥಾನ ಕಮಿಟಿಗೆ ದೇಣಿಗೆ ನೀಡಿದರು. ನಂತರ ನೂತನ ಬೆಳ್ಳಿಯ ಮೂರ್ತಿ ಪ್ರತಿಷ್ಠಾಪನೆ ಕಳಸಾರೋಹಣ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯರು ನೆರವೇರಿಸಿದರು. ಈ ಶಿವಲಿಂಗೇಶ್ವರ ಪಲ್ಲಕ್ಕಿ ಉತ್ಸವದಲ್ಲಿ ಕುಂಭದೊಂದಿಗೆ ಹೆಜ್ಜೆ ಹಾಕುತ್ತಾ ದೇವರ ನಾಮಸ್ಮರಣೆ, ಭಜನೆ, ಸಕಲ ವಾದ್ಯ ವೈಭವದಿಂದ ತುಂಬಾ ಅಭಿಷೇಕ ಜರುಗಿತು. ಸಾವಳಗಿ ಶ್ರೀಗಳು, ಸಂಗನಬಸವ ಶ್ರೀಗಳು, ಮಲ್ಲಿಬೊಮ್ಮ ಶ್ರೀಗಳು, ಶ್ರೀಶೈಲ ಮಠದ ಸಾನ್ನಿಧ್ಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ವಿದ್ಯಾಧರ ರಸ್ತಾಪುರ ಮಠ, ಯಲ್ಲಪ್ಪ ಬುರುಡ, ರಮೇಶ್ ಅಫಜಲ್ಪುರ್ ಭಕ್ತಿ ಸೇವೆ ಸಲ್ಲಿಸಿದರು. ಕಾರ್ಯಕ್ರಮ ಸಂತೋಷ್ ಅಮರಗೌಡ, ವಿನಾಯಕ ಕಲಶೆಟ್ಟಿ ನಿರೂಪಣೆ ಮಾಡಿದರು. ಚಂದು ಹಳಮನಿ ವಂದನಾರ್ಪಣೆ ಮಾಡಿದರು. ಆಲ್ಮೇಲ ಗ್ರಾಮದ ಗಣ್ಯರಾದ ಅರವಿಂದ್ ಅಲೋನಿ, ಅಲೋಕ್ ಕುಮಾರ್ ಬಡದಾಳ್, ಪಾರ್ಶ್ವನಾಥ್ ಶಂಕರ್ ಹಳೆಮನಿ, ನಾನಾಗೌಡ ಅಫಜಲ್ಪುರ್, ಹಂಪಣ್ಣ ನಾವಿ, ಸಂಗಪ್ಪ ಸೊನ್ನದ್, ಅಜಯ್ ಬಂಟನೂರ್, ಸಾಗರ್ ಅಲೋನಿ, ಗುಣದಾರ್ ಒಣಕುದುರಿ ಬತ್ತವರಿಂದ ಇದ್ದರು. ರೇವಣಸಿದ್ದಯ್ಯ ಹಿರೇಮಠ್, ಎಂಟಿವಿ, ಆಲ್ಮೇಲ.
ಆದರೆ.
ಈ ಒಂದು ಉದ್ಘಾಟನಾ ಕಾರ್ಯಕ್ಕೆ ಅಣಿಗೊಳಿಸ್ತಾ ಇದ್ದಾವೆ. ಶ್ರೀ ಸಾವಳಗಿ ಶಿವಲಿಂಗೇಶ್ವರ ಮಹಾರಾಜ್ ಕಿ, ಗುಡ್ಡಾಪುರ ದಾನಮ್ಮ. ಇದೀಗ ತಾನೇ ಈ ಒಂದು ಭವ್ಯ ವೇದಮೂರ್ತಿ ಜಿ ಸಿ ಪಶುಪತಿ ಭಟ್ ಸರ್ ಅವರಿಗೆ ನಮ್ಮ ಕಮಿಟಿಯವರು ಅವರನ್ನು ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾರೆ. ಗುಣಧರ್ ಒಣಕುದುರಿ ಅವರು ಬಂದು ಜಿ ಸಿ ಪಶುಪತಿ ಭಟ್ ಸರ್ ಅವರಿಗೆ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕೂಡ ವೇದಿಕೆ ಮೇಲೆ ಕರೆಸಬೇಕು ದಸರಾ ಕಲೋಣಿಯವರು. ಜೋರಾದ ಚಪ್ಪಾಳೆಯೊಂದಿಗೆ ಶಾಸಕರನ್ನ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನೂತನವಾಗಿರ್ತಕ್ಕಂಥ.
ಪಂಚಾಯತಿ ಗೌರವಾನ್ವಿತ ಶ್ರಾವಣ ಮಾಸದ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಊರಿನ ಎಲ್ಲ ಭಕ್ತಾದಿಗಳು ಸೇರಿ ಅತ್ಯಂತ ಶ್ರಮ ಮತ್ತು ಅಷ್ಟೇ ಪರಿಶ್ರಮದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು, ಇಲ್ಲಿರುವಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕಳೆದ ಒಂದು ಒಂದರಿಂದ ಎರಡು ವರ್ಷಗಳಿಂದ ನಿರಂತರವಾಗಿ ತಾವು ಸಾಕಷ್ಟು ದೇಣಿಗೆಯನ್ನು ನೀಡುವುದರ ಜೊತೆಗೆ ಇಲ್ಲೊಂದು ಭವ್ಯವಾದ ಇವತ್ತ ಗೋಪುರವನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಇವತ್ತ ನೂತನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾ ಇರೋದು ಇದು ಅತ್ಯಂತ ಶುಭ ಸಂದೇಶ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಸರ್ಕಾರಗಳು ಅನುದಾನಗಳು ಕೊಡ್ತಾರ, ಗುಡಿ ಗುಂಡಾರ ಮಸೀದಿ ಮಂದಿರಗಳಿಗೆ ಇವತ್ತು ಅನುದಾನ ಸರ್ಕಾರದಲ್ಲಿ ಸಿಗ್ತೈತಿ. ಆದ್ರೆ ಅನುದಾನವನ್ನು ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡಿಕೊಂಡು ಕೊಟ್ಟಂತ ಅನುದಾನವನ್ನು ಅತ್ಯಂತ ವ್ಯವಸ್ಥಿತವಾಗಿ ಉಪಯೋಗ ಮಾಡಿಕೊಳ್ಳಂತ ಈ ದೇವಸ್ಥಾನದ ಎಲ್ಲ ಗೌರವಾನ್ವಿತ ಹಿರಿಯರಿಗೆ ನಾವು ವಿಶೇಷವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಯಾವುದೇ ಅನುದಾನ ಬಂದರೂ ಸಹಿತ ಇವತ್ತು ಶಾಲೆ ಕಾಲೇಜಿಗೆ ಬರಲಿ, ರಸ್ತೆಗಳಿಗೆ ಬರಲಿ, ಗುಡಿ ಗುಂಡಾರಗಳಿಗೆ ಬರಲಿ, ಇವತ್ತು ವಿದ್ಯುತ್ತಿಗಾಗಿ ಬರಲಿ, ಯಾವುದೇ ಅನುದಾನ ಬಂದರೂ ಸಹಿತ ನಾವು ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡ್ಕೊಳ್ಳೋದು ನಾವು ರೂಢಿ ಮಾಡ್ಕೋಬೇಕು. ಯಾಕಪ್ಪ ಅಂತಂದ್ರೆ ಅನುದಾನದ ಸದ್ಬಳಕೆ ಆಯ್ತಂದ್ರೆ ಮಾತ್ರ ಸಾರ್ವಜನಿಕವಾಗಿ ಕೆಲಸ ಆಗ್ತಾವ. ಅದಕ್ಕೆ ಸಾಕ್ಷಿ ಏನಪ್ಪಾ ಅಂತಂದ್ರ ಇಂಥ ಒಂದು ಭವ್ಯವಾದ ಗೋಪುರ ನೀವು ನಿರ್ಮಾಣ ಮಾಡಿದ್ದೆ ಸಾಕ್ಷಿ ಅಂತೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ಬಹಳ ಪುರಾತನವಾದ ದೇವಸ್ಥಾನ, ಇವತ್ತ ಸಾಕಷ್ಟು ಜನ ಭಕ್ತಾದಿಗಳ ಹೊಂದಿರುವಂತಹ ಈ ದೇವಸ್ಥಾನ ಇವತ್ತ ಭಾರತ ದೇಶದ ಒಂದು ಭವ್ಯವಾದ ಪರಂಪರೆ. ಸನಾತನ ಹಿಂದೂ ಧರ್ಮದಲ್ಲಿ ಇವತ್ತ ನಮ್ಮ ಹಿರಿಯರು, ನಮ್ಮ ಪೂರ್ವಜರು, ಶರಣರು, ಸಂತರು ಬಿಟ್ಟು ಹೋದಂತ ಇವತ್ತ ಆಚಾರ ವಿಚಾರ, ಅವರಿಗೆ ಮಠ ಮನೆಗಳ ಮೇಲೆ, ಗುಡಿ ಗುಂಡಾರಗಳ ಮೇಲೆ ಇರುವಂತ ಗೌರವದ ಅನುಗುಣವಾಗಿ ಇವತ್ತು ಇಂಥ ಜಾತ್ರೆ ಕ್ಷೇತ್ರಗಳು, ಮೂರ್ತಿ ಪ್ರತಿಷ್ಠಾಪನೆಗಳು, ಇವತ್ತ ಹೊಸ ಹೊಸ ಒಂದು ಯೋಜನೆಗಳನ್ನು ನಾವು ಯಾಕೆ ಹಾಕೋ ಹಾಕೋತಿದೀವಿ ಅಂದ್ರೆ ನಾವು ಸಂಸ್ಕಾರವಂತರಾಗಿ ಬದುಕಬೇಕು. ಸಂಸ್ಕಾರವಂತರಾಗಿ ಬದುಕಬೇಕಾಗಿತ್ತಂದ್ರೆ ಧಾರ್ಮಿಕ ಕಾರ್ಯಕ್ರಮಗಳು ನಾವು ಮಾಡ್ಬೇಕು. ಯಾಕ ಯಾಕಪ್ಪ ಅಂತಂದ್ರೆ ಹಿಂದಿನ ಇವತ್ತು ನಮ್ಮ ಶರಣರು ಸಂತರು ಸಾಕಷ್ಟು ವಿಚಾರಗಳನ್ನು ಬಿಟ್ಟು ಹೋಗ್ಯಾರ. ಏನ್ ವಿಚಾರ ಬಿಟ್ಟಾರಪ್ಪ ಅಂತಂದ್ರೆ ಮನೆ ಮನುಷ್ಯ ಶಿಕ್ಷಣ ಕಲ್ತ್ರ ಮನುಷ್ಯನ ಜೀವನ ಪರಿಪೂರ್ಣ ಆಗುದಿಲ್ಲ. ಶಿಕ್ಷಣದ ಜೊತೆಗೆ ಸಂಸ್ಕಾರ ಯಾರ ಯಾವಾಗ ಕಲಿತಾರ ಆ ಮನುಷ್ಯ ಅವಾಗ ಪರಿಪೂರ್ಣ ಆಗ್ತಾನೆ. ಇವತ್ತ ಶಿಕ್ಷಣ ಅನ್ನೋದು ಶಾಲೆ ಕಾಲೇಜುಗಳಲ್ಲಿ.